ಹಲೋ, ನಮಸ್ತೆ, ಹೇಳಿ.
ನಮಸ್ತೆ ಸರ್. ಇದು ಸ್ವಲ್ಪ ಮಾತಾಡಲಿಕ್ಕಿತ್ತು ಈ ಸಂಘದ ವಿಷಯದಲ್ಲಿ ಸರ್.
ಹೇಳಿ ಹೇಳಿ ಹೇಳಿ.
ಅಂದರೆ ಇಲ್ಲಿ ಈಗ ನಿಮಗೆಲ್ಲ ಹೇಳ್ತಾ ಇದ್ದಾರಲ್ಲ, ನೀವು ತೆಗೆದುಕೊಡಿ, ನೀವು ಹಣ ತೆಗೆದುಕೊಡಿ ಅಂತ.
ಹಾಂ, ಹೌದು.
ಅದು ಅವ್ರದ್ದು ತಪ್ಪಲ್ಲ, ಅವರಿಗೆ ಹೋಗಿ ಬ್ಯಾಂಕಲ್ಲಿ ತೆಗಿಬಹುದಲ್ಲ.
ಹೌದು. ಹಾಂ.
ಹತ್ತತ್ತು ಜನರು ಸೇರಿ ಒಂದು ಸಂಘ ಮಾಡಿ ಉಂಟಲ್ಲ, ಬ್ಯಾಂಕಿಗೆ ಹೋಗಿ ತೆಗಿಬಹುದು.
ಹ್ಞೂ. ಓಕೆ.
ನಾನು ತೆಗೆದಿದ್ದೇನೆ ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ, ಮಂಗಳೂರು ಮಂಗಳೂರು ಇಲ್ಲಿ
ಓಕೆ. ಹಾಂ.
ಲಾಲ್ಬಾಗ್ ಉಂಟಲ್ಲ,
ಹಾಂ, ಓಕೆ.
ಲಾಲ್ಬಾಗಲ್ಲಿ ನಾನು ತೆಗೆದಿದ್ದೇನೆ ಹತ್ತತ್ತು ಜನರದ್ದು ಸಂಘ ಮಾಡಿ.
ಓಕೆ. ಓ, ನೀವು ಹತ್ತು ಜನ ಸಂಘ ಮಾಡಿದ್ದೀರಾ?
ಅದು ಒಂಬತ್ತು ಹಾಂ ಒಂಬತ್ತು ಒಂಬತ್ತು ಪರ್ಸೆಂಟ್ ಬಡ್ಡಿ ಬೀಳ್ತದೆ.
ಹೌದಾ?
ಒಂದು ಲಕ್ಷಕ್ಕೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಬಡ್ಡಿ ಹೋಗ್ತದೆ.
ಹಾಂ.
ಅದು ತಿಂಗಳು ತಿಂಗಳು ಕಟ್ಟಲಿಕ್ಕೆ ಅದು.
ಓಕೆ. ಅಲ್ಲ, ಒಂದು ಲಕ್ಷಕ್ಕೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಬಡ್ಡಿನಾ?
ಅದು ಹಾಂ,
ಎಲ್ಲಿ?
ಇಲ್ಲಿ H D F C.
S C F ಸಿಲಿ ಒಂದು ಲಕ್ಷಕ್ಕೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಬಡ್ಡಿ ಹೆಂಗೆ?
ಅದು ಎರಡು ವರ್ಷಕ್ಕೆ.
ಹಾಂ, ಎರಡು ವರ್ಷಕ್ಕೆ.
ಹಾಂ, ಎರಡು ವರ್ಷಕ್ಕೆ ಸರ್.
ಮತ್ತು ನೈನ್ ಪರ್ಸೆಂಟ್ ಅಂತ ಹೇಳಿದ್ರಿ?
ಎರಡು ವರ್ಷಕ್ಕೆ ಅಂದರೆ ಒಂಬತ್ತು ಪರ್ಸೆಂಟ್ ಬೀಳ್ತದೆ ಸರ್.
ಹ್ಞೂ ಹ್ಞೂ ಇಲ್ಲ, ಇಪ್ಪತ್ತೆರಡು ಪರ್ಸೆಂಟ್ ಅಂದರೆ ಹನ್ನೊಂದು ಪರ್ಸೆಂಟ್ ಬೀಳುತ್ತೆ.
ಅಲ್ಲ, ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ತೆಗೆದಿದ್ದೇನೆ ನಾನು.
ಹಾಂ, ಓಕೆ ಓಕೆ. ಹ್ಞೂ.
ಅದು ಒಂಬತ್ತು ಪರ್ಸೆಂಟ್ ಬೀಳ್ತದೆ ಸರ್.
ಸರಿ ಸರಿ.
ಅದು ಒಂದು ಒಂದು ಸಂಘ ಮಾಡೋದಾದರೆ ಒಂದು ನಮ್ಮ ಹೆಂಗಸರು ಇದ್ದಾರಲ್ಲ, ಅವರ ಹತ್ರನೇ ಒಂದು ಹತ್ತು ಜನ ಸೇರಿ ಅಲ್ಲಿ H D F C bank ಮತ್ತು ಬರೋಡಾ ಬ್ಯಾಂಕಿಗೆ ಹೋದರೆ ಸಂಘ ಅದು ಅವರು ಕೊಡ್ತಾರೆ ಹಣ, ಕೊಡೋದಿಲ್ಲ ಅಂತ ಯಾರು ಹೇಳಿದ್ದು?
ಹಾಂ ಹಾಂ. ಹ್ಞೂ.
ಅದು ಮಾತ್ರ ಬುಕ್ಕು ಒಂದೇ ಅವ್ರದ್ದು.
ಓಕೆ.
ಒಂದು ಸಂಘಕ್ಕೆ ಒಂದೇ ಬುಕ್ ಕೊಡ್ತಾರೆ, ಹತ್ತು ಜನರಿಗೆ ಹತ್ತು ಬುಕ್ ಕೊಡೋದಿಲ್ಲ ಬ್ಯಾಂಕ್ನವರು.
ಹೌದು, ಓಕೆ.
ಅದು ತಿಂಗಳು ತಿಂಗಳು ಹೋಗಿ ಕಟ್ಟಲಿಕ್ಕೆ ಮಾತ್ರ ನಮ್ಮ ಹತ್ರ ಇರಬೇಕು.
ಹ್ಞೂ.
ಒಂದು ಡೇಟ್ ಕೊಡ್ತಾರೆ, ನಾಲ್ಕು ತಾರೀಕು, ಐದು ತಾರೀಕು,
ಹಾಂ ಹಾಂ.
ಆ ಆ ರೀತಿ ಮಾಡ್ಬೋದಲ್ಲ ಇವರು. ಇದು ಇನ್ಶೂರೆನ್ಸು ಅದು ಇದು ಅದೆಲ್ಲ ಬೇಕಾಗಿಲ್ಲಲ್ಲ ಅದಕ್ಕೆ.
ಹ್ಞೂ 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 ಮೈಕ್ರೋ ಬಜೆಟು.
ಆ ಮೈಕ್ರೋ ಬಜೆಟ್ ಅದು ಇದೇನೋ ಬೇಕಾಗಿಲ್ಲ. ಮತ್ತು ನಾಲ್ಕು ಸಾವಿರ ರೂಪಾಯಿ ಕಟ್ ಮಾಡಿ ಇಡ್ತಾರೆ ಅವರು.
ಓಕೆ. ಹ್ಞೂ
ಯಾವುದಕ್ಕೆ ಅಂದರೆ ನಮಗೆ ಏನಾದರೂ ಕಾಯಿಲೆ ಬಂದರೆ ಅದರಲ್ಲಿ ಫ್ರೀ ಇದುಂಟು, ಟ್ರೀಟ್ಮೆಂಟ್ ಉಂಟು.
ಹ್ಞೂ. ಓ, ಫ್ರೀ ಟ್ರೀಟ್ಮೆಂಟ್ ಇದೆಯಾ?
ಹಾಂ, ಫ್ರೀ ಟ್ರೀಟ್ಮೆಂಟ್ ಉಂಟು. ಅದು ಆಗಲಿಲ್ಲ ಅಂದರೆ ವರ್ಷದಲ್ಲಿ ಮತ್ತೆ ನಮಗೆ ಬೇಡ ಅಂದರೆ ನಮಗೆ ಕೊಡ್ತಾರೆ ಅವರು
ಹಾಂ ಹಾಂ ಹಾಂ. ಓಕೆ ಓಕೆ.
ಬ್ಯಾಂಕ್ನಲ್ಲೆಲ್ಲ. ಆ ರೀತಿ ಎಲ್ಲ ಮಾಡ್ಬೋದಲ್ಲ ಇವರಿಗೆ.
ಹ್ಞೂ, ಬಟ್ ಅದೇ.
ಇವರು ಮಟನ್ನವರ ಹತ್ರ ಕೇಳೋದು, ಮತ್ತು ಇವರ ಹತ್ರ ನಿಮ್ಮ ಹತ್ರ ಕೇಳೋದು, ಅದೆಲ್ಲ ಇವರಿಗೂ ಗೊತ್ತಿಲ್ವಾ?
ಹ್ಞೂ ಹ್ಞೂ. ಹಾಂ.
ಎಜುಕೇಟೆಡ್ ಇಲ್ವಾ? ನಾವು ಎಜುಕೇಟೆಡ್ ಇಲ್ಲ.
ಓಕೆ
ನನ್ನ ಹೆಸರು ಬರಲಿಕ್ಕೆ ನನಗೆ ಗೊತ್ತಿಲ್ಲ ಸರಿಯಾಗಿ.
ಓಕೆ.
ನಾನೀಗ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ನಮ್ಮ ಹದಿನಾ ಹನ್ನೊಂದು ಲಕ್ಷ ರೂಪಾಯಿ ತೆಗೆದಿದ್ದೀವಿ ನಾವು.
ಹ್ಞೂ.
ಏನು ನೀವೆಲ್ಲ ಸೇರಿ ಹತ್ತು ಜನ ಸೇರಿ?
ಹಾಂ, ಫಸ್ಟಿಗೆ ಮಾತ್ರ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡೋದು ಅವರು.
ಓಕೆ. ಹಾಂ.
ಇಪ್ಪತ್ತೈದರಿಂದ ಸ್ಟಾರ್ಟಿಂಗ್, ಮತ್ತು ಐವತ್ತು, ಎಪ್ಪತ್ತೈದು, ಹೀಗೆ ಸ್ಟೆಪ್ಪು ಸ್ಟೆಪ್ಪು ಮಾಡಿ ತಗೊಂಡು ಹೋಗ್ತಾರೆ ಅವರು.
ಹ್ಞೂ ಹ್ಞೂ ಹಾಂ ಸರಿ. ಆದರೆ ನಿಮ್ಗೆ ಇಪ್ಪತ್ತೈದು ಸಾವಿರ ಮೊದಲನೇ ಸಲ ಕೊಡ್ತಾರಲ್ಲ, ಅದು ಯಾವ ಬೇಸ್ ಮೇಲೆ ಕೊಡ್ತಾರೆ ನಿಮಗೆ? ನೀವೇನೋ ಸೇವಿಂಗ್ಸಲ್ಲಿ ಉಳಿತಾಯ ದುಡ್ಡು ಕೊಡ್ ಕೊಡ್ತಾ ಬರಬೇಕಾ ಹೇಗೆ?
ಅಲ್ಲಲ್ಲ, ಅದು ಈ ಜಾಯಿಂಟ್ ಅಕೌಂಟ್ ನಾವು ಮಾಡ್ತೇವಲ್ಲ ಹತ್ತು ಜನರದ್ದು,
ಹ್ಞೂ
ನಮ್ಮ ಸಿವಿಲ್ ನೋಡ್ತಾರೆ.
ಹ್ಞೂ
ಸಿವಿಲ್ ನೋಡಿ ಅವರು ನಮ್ಮದು ಟರ್ನ್ ಓವರ್ ಹೇಗೆ ಉಂಟಂತ ನಮ್ಮ ಅಕೌಂಟಲ್ಲಿ ಬೇರೆ ಬ್ಯಾಂಕಿಂದು ಆಗಲಿ, ನನ್ನದು ಈಗ ಇದು ವಿಜಯ್ ಬ್ಯಾಂಕಿಂದು ಇರೋದು, ಆ ವಿಜಯ್ ಬ್ಯಾಂಕಿಂದು ಸಿವಿಲ್ ನೋಡ್ತಾರೆ ಅವರು.
ಓಕೆ ಓಕೆ
ಸಿವಿಲ್ ನೋಡಿ ಕೊಡ್ತಾರೆ ಅವರು.
ಆಯಿತು. ಈಗ ಈ ಹೆಣ್ಮಕ್ಳಿಗೆ ಸಿಬಿಲೇ ಇರಲ್ವಲ್ಲ, ಈಗ ಹತ್ತೆರಡು ವರ್ಷದಿಂದ ಧರ್ಮಸ್ಥಳ ಸಂಘದಲ್ಲಿ ಕಟ್ಕೊ ಬರ್ತಾ ಇದ್ರೆ ಅದು ಸಿಬಿಲ್ಗೆ ಆಡೇ ಆಗಲ್ಲ.
ಇಲ್ಲ ಇಲ್ಲ, ಇರ್ತದೆ ಇರ್ತದೆ ಮೇಡ ಇರ್ತದೆ ಸರ್.
ಇಲ್ಲ, ಧರ್ಮಸ್ಥಳ ಸಂಘದಲ್ಲಿ ಸಿಬಿಲ್ ಸ್ಕೋರ್ ಎಲ್ಲಿರುತ್ತೆ ಇವ್ರಿಗೆ?
ಅಲ್ಲ, ಅವರು ಇವರು ಸಿವಿಲ್ ನೋಡಿ ಕೊಡ್ತಾರೆ ಏನೋ ಅಂತ ಗೊತ್ತಿಲ್ಲ.
ಇವ್ರು ಸಿಬಿಲೇ ನೋಡಲ್ವಲ್ಲ, ಸಿಬಿಲು ನೋಡಲ್ಲ, ಸಿಬಿಲು ಕೂಡ ಆ್ಯಡ್ ಆಗಲ್ಲ ಇದಕ್ಕೆ. ಅದು ಅವ್ರೇನಾದ್ರು ಪರ್ಸನಲ್ ಅಕೌಂಟ್ ಮಾಡ್ಕೊಂಡಿದ್ರೆ ಆ ಸಿಬಿಲ್ ನೋಡ್ತಾರೆ.
ಅಲ್ಲಲ್ಲ, ಹಾಗೆಲ್ಲ ನಮ್ಮದು ಹಾಂ ಹಾಂ ಅದೇ ಅದೇ ನಮ್ಮದು ಅಂದರೆ ಅಕೌಂಟ್ ಇರಬೇಕು, ಯಾವುದಾದ್ರೂ ಬ್ಯಾಂಕಲ್ಲಿ ಅಕೌಂಟ್ ಇರಬೇಕು.
ಹ್ಞೂ
ಅಕೌಂಟಲ್ಲಿ ಯಾವುದಾದ್ರೂ ಒಂದು, ಈಗ ನಾವು ಗಾಡಿ ತೆಗೆದಿದ್ವಿ, ಮತ್ತೊಂದು ತೆಗೆದಿದ್ವಿ, ಯಾವುದಾದ್ರೂ ಒಂದು ಒಂದು ಇದು ವ್ಯವಹಾರ ಇದ್ದರೆ ಉಂಟಲ್ಲ, ನಮ್ಮದು ನೋಡಿ ಕೊಡ್ತಾರೆ ಅವರು, ಬ್ಯಾಂಕ್ನವರು ಕೊಡ್ತಾರೆ.
ಹ್ಞೂ ಹಾಂ ಹಾಂ ಹಾಂ
ಹತ್ತು ಜನರಿಗೆ ಅದೇ ಥರ ರೀತಿ ಇರಬೇಕು.
ಹಾಂ ಸರಿ. ಓಕೆ. ನಿಮಗೆ ಫಸ್ಟು ಇಪ್ಪತ್ತೈದು ಕೊಟ್ರಾ?
ಯಾವುದು ಸರ್?
ನಿಮಗೆ ಫಸ್ಟು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ರಾ?
ಹಾಂ, ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಫಸ್ಟಿಗೆ.
ಹ್ಞೂ ಓಕೆ. ಎಷ್ಟು ಜನ? ಹತ್ತು ಜನ.
ಇಪ್ಪತ್ತೈದು ಅಂದರೆ ಹತ್ತು ಜನರಿಗೆ, ಹತ್ತು ಜನರಿಗೆ
ಓಕೆ. ಹಾಂ.
ಹತ್ತು ಜನರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಲೆಕ್ಕದಲ್ಲಿ ಎಷ್ಟಾಯಿತು?
ಅಲ್ಲ, ಹತ್ತು ಜನಕ್ಕೆ ಇಪ್ಪತ್ತೈದು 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 ಸಾವಿರ ಕೊಟ್ಟಿರೋದಾ?
ಹಾಂ, ಹಾಗೆ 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 ಕೊಟ್ಟಿದ್ದಾರೆ ಫಸ್ಟಿಗೆ.
ಓಕೆ. ಅದಾದಮೇಲೆ ಎಷ್ಟು ತಿಂಗಳಾದಮೇಲೆ ಜಾಸ್ತಿ ಮಾಡಿದ್ರು?
ಆಮೇಲೆ ಅದು ನಮ್ಮದು ಒಂದು ವರ್ಷಕ್ಕೆ ತೆಗೆದಿದ್ದು ಇಪ್ಪತ್ತೈದು ಸಾವಿರ ರೂಪಾಯಿ.
ಹಾಂ ಓಕೆ.
ಆ ಒಂದು ವರ್ಷದಲ್ಲಿ ಮುಗೀತಲ್ಲ, ಮತ್ತೆ ಐವತ್ತು ಸಾವಿರ ರೂಪಾಯಿ ಕೊಟ್ಟರು.
ಎಷ್ಟು ಆಯಿತು? ಇಪ್ಪತ್ತೈದು ಸಾವಿರ ರೂಪಾಯಿ ನೀವು ತೊಗೊಂಡ್ರಲ್ಲ ಹತ್ತು ಜನಕ್ಕೆ, ಅಲ್ಲಿ ಒಬ್ಬೊಬ್ರು ಎಷ್ಟೆಷ್ಟು ಎಷ್ಟು ಕಟ್ ಕಟ್ತಾ ಬಂದ್ರಿ?
ಹಾಂ, ಅಲ್ಲಿ ಈಗ ನಾವು ಉಂಟಲ್ಲ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ತೆಗೆದಿದ್ದೇನಲ್ಲ ಈಗ.
ಹ್ಞೂ ಅಲ್ಲ, ನೀವು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಾಗ ಎಷ್ಟೆಷ್ಟು ಕಟ್ತಾ ಬಂದ್ರಿ ತಿಂಗ್ ತಿಂಗಳಿಗೆ?
ಈಗ ಅದರಲ್ಲಿ ಅದು ನೆನಪಿಲ್ಲ ಸರ್. ಅಲ್ಲ, ಅದು ಅದು ನೆನಪಿಲ್ಲ ಈಗ. ಅದು ನಾನು ಹೇಳ್ತೇನೆ, ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ತೆಗೆದಿದ್ದೇನೆ ನಾನು
ಹ್ಞೂ ಹ್ಞೂ ಅಲ್ಲ, ನನಗೆ ಕ್ಲಿಯರ್ ಮಾಡಿ.
ಈಗ.
ಇಪ್ಪತ್ತೈದು ಸಾವಿರ ರೂಪಾಯಿ ನೀವು ಎಲ್ರಿಗೂ ಕೂಡ ಕೊಟ್ರಲ್ಲ ಬ್ಯಾಂಕ್ ಅವರು, ಅವಾಗ ಎಷ್ಟೆಷ್ಟು ರೂಪಾಯಿ ಕಟ್ತಾ ಬಂದ್ರಿ?
ಹಾಂ ಹಾಂ
ಅದು ಬ್ಯಾಂಕ್ ಥ್ರೂ ಕಟ್ಟಿದ್ದ, ಅದು ನೀವೇ ಕ್ಯಾಶ್ ತೊಗೊಂಡೋಗಿ ಕಟ್ಟಿದ್ದ?
ಅಲ್ಲಲ್ಲ, ಬ್ಯಾಂಕಲ್ಲೇ ಕಟ್ಟಿದ್ದು, ಬ್ಯಾಂಕಲ್ಲೇ ಕಟ್ಟಿದ್ದು. ತಿಂಗಳು ತಿಂಗಳು ನಾನೇ ಹೋಗಿ ಕಟ್ತಾ ಇದ್ದದ್ದು.
ಓಕೆ. ನೀವು ಹತ್ತು ಜನದ ಕಲೆಕ್ಟ್ ಮಾಡ್ಕೊಂಡೋಗಿ ನೀವೇ ಕಟ್ತಾ ಇದ್ರಾ?
ನಾನೇ ಕಟ್ತಾ ಇದ್ದದ್ದು.
ಓಕೆ. ಹಾಂ.
ಈಗ ನಾನೆಂತ ಮಾಡಿದೆ ಅಂದರೆ, ನಮಗೆ ಒಂದೊಂದು ಸಲ ಕೆಲಸ ಇರ್ತದಲ್ಲ, ಅವರಿಗೆ ಹೇಳಿದೆ ನಾ ಹೆಂಗಸರಿಗೆ, ನೀವು ನೀವು ನಿಮ್ಮ ತಿಂಗಳು ತಿಂಗಳು ಒಬ್ಬರೊಬ್ಬರು ಹೋಗಿ ಕಟ್ಟಿ ಅಂತ.
ಹ್ಞೂ ಓಕೆ. ಸರಿ ಆಯಿತು.
ಹ್ಞೂ.
ಈಗ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ತೆಗೆದಿದ್ವಿ, ಐನೂ ಐದು ಸಾವಿರದ ಐನೂರ ಮೂರು ರೂಪಾಯಿ ನಾವು ಕಟ್ತೇವೆ
ಹಾಂ.
ತಿಂಗಳಿಗೆ.
ಓಕೆ, ಈಗ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಈಗ, ಮತ್ತೆ ಎಲ್ಲರಿಗೂ ಒಂದೊಂದು ಲಕ್ಷದ ಹತ್ತು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ.
ಒಂದೊಂದು ಲ ಒಂದು ಲ ಒಂದು ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ.
ಓಕೆ, ಈಗ ಪ್ರತಿ ತಿಂಗಳು ಎಷ್ಟೆಷ್ಟು ಕಟ್ತಾ ಇದ್ದೀರಾ ಎಲ್ಲ?
ಆದರೆ ಐದು ಸಾವಿರದ ಐನೂರ ಮೂರು ರೂಪಾಯಿ ಒಬ್ಬರೊಬ್ಬರಿಗೆ.
ಓಕೆ, ಪ್ರತಿ ತಿಂಗಳು ಕಟ್ತಾ ಇದ್ದೀರಾ?
ಹಾಂ, ಕಟ್ತಾ ಇದ್ದೀರಿ.
ಹಾಂ, ಅಕಸ್ಮಾತ್ ಏನೋ ಒಂದು ಎಮರ್ಜೆನ್ಸಿ ಆಯಿತು, ನಮಗೆ ದುಡ್ಡು ಕಟ್ಟೋಕ್ಕಾಗಲಿಲ್ಲ ಆ ಮಂತು ಅಂದರೆ ಏನು ಮಾಡಬೇಕು?
ಅದು ನಾವು ಅಡ್ಜಸ್ಟ್ ಮಾಡಬೇಕು.
ನಾವು ಹ್ಞೂ.
ನಾವು ಹತ್ತು ಜನ ಇದ್ದೀವಿ ಅಲ್ಲ, ನಾವು ಹತ್ತು ಜನ ಅಡ್ಜಸ್ಟ್ ಮಾಡಬೇಕು. ಅವನ ಹತ್ರ ಇಲ್ಲ, ಹಾಂ ನಾವು ತೆಗೆದು ಹಾಕಿದ್ವಿ, ನಾವು ಮಾರನೇ ದಿವಸ ತಿಂಗಳಲ್ಲಿ ಅವನು ಕೊಡಬೇಕು ನಮಗೆ.
ಓಕೆ, ಹಾಂ, ಆಯಿತು.
ಅದು ತಿಂಗಳು ತಿಂಗಳು
ಸರಿ ಸರಿ ಆಯಿತು. ಇವ್ರ ಹತ್ರ ಇಲ್ಲ ಅಂದರೆ ಅವ್ರ ಹತ್ರ ಇಸ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಹಾಕ್ಕೊಂಡು ನೆಕ್ಸ್ಟ್ ಮಂತ್ ಕ್ಲಿಯರ್ ಮಾಡ್ಕೋಬೋದು.
ಹಾಕೊಂಡು ಹೋಗುದು. ಹಾಂ ಹಾಂ ಆ ರೀತಿ.
ಹಾಂ, ಅದು ಎಷ್ಟು ಮಂತ್ಗೂ ಆ ಥರ ಎಕ್ಸ್ಕ್ಯೂಸ್ ಕೊಡ್ತಾರೆ? ಈಗ ಇನ್ನೊಬ್ರಿಗೆ ಎರಡು ಮೂರು ತಿಂಗಳು ಆಗೋದೇ ಇಲ್ಲಪ್ಪ, ಏನೋ ತುಂಬ ಹುಷಾರಿಲ್ಲ ಅವ್ರಿಗೆ, ಹುಷಾರು ತಪ್ಪಿಡ್ತು, ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆದರು, ಮೂರು ತಿಂಗಳು ಕಟ್ಟ.
ಇಲ್ಲ ಇಲ್ಲ ಅದು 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 ಬರೆದು ಕೊಡಬೇಕು.
ಹಾಂ
ಅಂದರೆ ನಮ್ಮದು ನಾಲ್ಕು ಸಾವಿರ ರೂಪಾಯಿ ಕಟ್ ಮಾಡಿ ಇಡ್ತಾರಲ್ಲ ಅವರು,
ಹಾಂ ಹಾಂ ಹ್ಞೂ
ಆಗ ನಾವು ಹೇಳ್ಬೇಕು ಹೀಗೆ ಹೀಗೆ ಆಗಿದೆ, ಇವರಿಗೆ ಪ್ರಾಬ್ಲಮ್ ಉಂಟು.
ಹ್ಞೂ.
ಅದು ಯಾವುದು ನಾವು ಮದ್ದಿಗೆ ಹೋಗಿ ಹೋಗಿದರೆ ಅದರ ಚೀಟಿ ಉಂಟಲ್ಲ, ಚೀಟಿ ತಗೊಂಡು ಹೋಗಿ ಕೊಟ್ಟರೆ ಅದರ ಹಣ ಸಿಗ್ತದೆ.
ಹೌದಾ?
ಹಾಂ,
ಹಾಂ, ಓಕೆ. ಹಾಂ, ಹುಷಾರಿಲ್ಲದೆ ಇದ್ದಾಗ ಚೀಟಿ ತೊಗೊಂಡೋಗಿ ಕೊಟ್ಟರೆ ಹಣ ಸಿಗುತ್ತೆ. ಓಕೆ.
ಹಣ ಸಿಗ್ತದೆ. ಹಾಂ,
ಆದರೆ ಇವ್ರಿಗೆ ಮೂರು ತಿಂಗಳು ಇನ್ಯಾವುದೋ ಸಮಸ್ಯೆ ಬಂತು, ಅವ್ರು ಅಡ್ಮಿಟ್ ಆಗಲಿಲ್ಲ ಏನಿಲ್ಲ, ಸುಮ್ಮನೆ ಯಾವುದೋ ಸಮಸ್ಯೆ ಬಂತು, ಮೂರು ತಿಂಗಳು ಕಷ್ಟ, ಅವ್ರಿಗೆ ಕೆಲಸ ಇರಲಿಲ್ಲ, ದುಡ್ಡು ಕಟ್ಟೋಕ್ಕಾಗಲಿಲ್ಲ, ಅವಾಗ ಏನು ಮಾಡೋದು? ಮೂರು ತಿಂಗಳವರೆಗೂ?
ಅದೇ ಅಡ್ಜಸ್ಟ್ ಮಾಡಬೇಕು, ಅದೇ ಅಡ್ಜಸ್ಟ್ ಮಾಡಬೇಕು ನಾವು.
ಹಾಂ, ಓಕೆ ಓಕೆ ಆಯಿತು, ಸರಿ.
ಹಾಂ ಹಾಂ ಹಾಂ
ಹಾಂ ಸರಿ. ಹಾಂ, ನೆಕ್ಸ್ಟು ನಿಮಗೆ ಈಗ ಒಂದು ಲಕ್ಷ ಹತ್ತು ಸಾವಿರ ಕೊಟ್ಟರು, ಮೊದಲು ಇಪ್ಪತ್ತೈದು ಸಾವಿರ ಕೊಟ್ಟಿದ್ದರು, ಅದು ಮುಗೀತು, ಒಂದು ಲಕ್ಷ ಹತ್ತು ಸಾವಿರ ಕೊಟ್ಟರು, ಇವಾಗ ಅದು ಕೂಡ ಕಟ್ತಾ ಇದೆ.
ಅದು ಹಾಂ ಅದು ಅಂದರೆ ನಾವು ಒಂದು ನಾವು ಒಂದು ಕೆಲಸ ಮಾಡಿದ್ವಿ, ಅದು ನಡುವಿನಲ್ಲಿ ಉಂಟಲ್ಲ ಸರ್, ಇಪ್ಪತ್ತೈದು ಇಪ್ಪತ್ತೈದು ಐವತ್ತು ಹೀಗೆ ಮಾಡ್ತಾ ಹೋದ್ರಲ್ಲ, ನಾವು ನಡುವಿನಲ್ಲಿ ಒಂದು ಎರಡು ವರ್ಷ ನಾವು ಬಿಟ್ಟಿದ್ವಿ.
ಹಾಂ. ಹ್ಞೂ ಹ್ಞೂ
ಆ ಕೊರೋನಾ ಟೈಮ್ನಲ್ಲಿ ಉಂಟಲ್ಲ, ನಾವು ಹಣ ಎಲ್ಲ ಪೇಡ್ ಮಾಡಿ ನಾವು ಬಿಟ್ಟಿದ್ವಿ.
ಹ್ಞೂ
ಮತ್ತೆ ವಾಪಸ್ ಅವರು ಕರೆದರು, ಏನು ಬೇಡವಾ ಹಣ ನಿಮ್ಮದು, ಏನು ಡ್ಯೂ ಆಗಲಿಲ್ಲ, ಇದು ನಮ್ಮದು ಕಂತೆಲ್ಲ ಉಂಟಲ್ಲ, ಹಾಗೆ ಅವರು ವಾಪಸ್ ಕರೆದು ಕೊಟ್ಟರು ಅವರು.
ಹ್ಞೂ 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 ಓಕೆ. ಹಾಂ ಹಾಂ ಓಕೆ, ಹಾಗೆ ಬಡ್ಡಿ ಸಮೇತ ಕೊಟ್ಟರಾ?
ಇಲ್ಲಿ ಮಂಗಳೂರು, ಹಾಂ ಮಂಗಳೂರು ಇದು ಉಂಟಲ್ಲ ನಮ್ಮದು
ಬ್ಯಾಂಕು ಬ್ರಾಂಚು, ಹೌದು.
ಲಾಲ್ಬಾಗ್,
ಹಾಂ.
ಹಾಂ ಲಾಲ್ಬಾಗ್ ಅದರ ಹಿಂದಗಡೆ ಅವರದ್ದು ಒಂದು ಸಂಘಟ ಇದು ಉಂಟು, ಹೆಂಗ್ ಹೆಂಗಸರಿದ್ದಾರೆ ಮೇಡಮ್ ಅವರು, ಅವರು ಕರೆಕ್ಟಾಗಿ ನಮಗೆ ತಿಂಗಳು ತಿಂಗಳು ಒಂದು ರೂಪಾಯಿ ಜಾಸ್ತಿ ಹೋಗೋದಿಲ್ಲ ಮ ಸರ್.
ಹ್ಞೂ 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 ಹ್ಞೂ
ಎಲ್ಲ ಬ್ಯಾಂಕಿಗೆ ಹೋದರೆ ಅದೇ ರೀತಿ ಮಾಡಿ ಕೊಡ್ತಾರೆ ಅವರು, ಬ್ಯಾಂಕ್ನವರು ಮಾಡಿ ಕೊಡ್ತಾರೆ.
ಓಕೆ, ಆಯಿತು. ಮತ್ತು ಬ್ಯಾಂಕಿಂದ ನಿಮಗೆ ಏನಾದರೂ ಕೇಂದ್ರ ಸರ್ಕಾರದಿಂದ ಬರುವಂಥ ಸವಲತ್ತುಗಳು ಏನಾದರೂ ಸಿಗುತ್ತಾ ನಿಮಗೆ?
ಇಲ್ಲ ಇಲ್ಲ, ಅದರ ಏನು ಮಾತಾಡಲಿಲ್ಲ.
ಓಕೆ, ಬಟ್ ಇದೊಂದು
ಇನ್ನೇನು ನೋಡಬೇಕು, ಸಬ್ಸಿಡಿ ಏನು ಸಿಗ್ತದಾ ಏನು ಅಂತ ನಮಗೆ ಗೊತ್ತಿಲ್ಲ, ಅದು ಕೇಳಲಿಲ್ಲ.
ಆಯ್ತು ಆಯ್ತು ಸರಿ. ಹಾಗಾದರೆ ಹಾಗಾದರೆ ಬ್ಯಾಂಕಿಗೆ ಹತ್ತು ಜನ ಹೋದರೆ ನಿಮ್ಮ ಸಿಬಿಲ್ ಸ್ಕೋರ್, ನಿಮ್ಮ ವೈಯಕ್ತಿಕ ಸಿಬಿಲ್ ಸ್ಕೋರ್ ಮುಖಾಂತರ ನಾವು ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ಬೋದು ಒಂದು ಸಂಘದಲ್ಲಿ ಅಲ್ವಾ?
ಹಾಂ ಹಾಂ ಹಾಂ
ಅದು ಹತ್ತು ಜನ ಇರ್ಬೋದು, ಎಂಟು ಜನ ಇರ್ಬೋದು.
ಹಾಂ ಸರಿ ಸರಿ. ಅದು ಎಷ್ಟು ಜನ ಇದ್ದರೆ ಅಷ್ಟು ಜನರಿಗೆ ಮಾಡಿ ಕೊಡ್ತಾರೆ ಅವರು.
ಓಕೆ, ಮಾಡಿ ಕೊಡ್ತಾರೆ.
ಹಾಂ,
ಒಂದು ತಿಂಗಳು ಕಟ್ಟಲಿಲ್ಲ ಅಂದ್ರೂ ಕೂಡ ನೋಟಿಸ್ ಕಳಿಸೋದು ಆ ಥರ ಏನು ತೊಂದರೆ ಕೊಡಲ್ವಾ ಅವರು?
ಏನಿಲ್ಲ ಏನಿಲ್ಲ, ಫೋನಲ್ಲಿ ನಮಗೆ ಮಾತಾಡ್ಬೋದು. ಆ ಮೇಡಮ್ ಹತ್ರ ಮಾತಾಡಿದರೆ ಅವರು ಹಾಂ ನೀವು ಸ್ವಲ್ಪ ನಿಮಗೆ ಅಡ್ಜಸ್ಟ್ಮೆಂಟ್ ಮಾಡಲಿಕ್ಕೆ ಆಗ್ತದಾ ಮಾಡಿ, ಇಲ್ಲಾಂದರೆ ಅವರು ಏನು ಕಾಯಿಲೆ ಬಂದರೆ ಅದರ ಚೀಟಿ ತಗೊಂಡು ಬಂದು ಕೊಡಿ, ಆ ರೀತಿಯ ಮಾತಾಡ್ತಾರೆ ಅವರು.
ಓಕೆ ಓಕೆ, ಅಲ್ಲಿ ಇನ್ಶೂರೆನ್ಸ್ ಏನು ಮಾಡಿಸಲ್ಲ?
ಇಲ್ಲ ಇಲ್ಲ ಇಲ್ಲ, ಇನ್ಸೂರೆನ್ಸ್ ಏನಿಲ್ಲ. ಇದು ನಾಲ್ಕು ಸಾವಿರ ರೂಪಾಯಿ ಕಟ್ ಮಾಡಿ ಇಡ್ತಾರೆ ಅವರು.
ಮೈಕ್ರೋ ಬಜೆಟ್ ಅಂತ. ಓಕೆ, ಹಾಂ
ಆ ನೆಕ್ಸ್ಟ್ ಲೋನಿಗೆ ಬೇಕಾದರೆ ಅದಕ್ಕೆ ಅದರ ಅದರಲ್ಲಿ ಇರ್ತದೆ, ಇಲ್ಲಾಂದರೆ ನಮಗೆ ಕೊಡ್ತಾರೆ. ಬೇಡ ನಾವು ಬಿಡ್ತೇವೆ ಅಂದರೆ ಹೇಳಿದರೆ ನಮಗೆ ರಿಟರ್ನ್ ಬರ್ತದೆ ಅದು.
ಕೊಡ್ತಾರೆ. ಬಟ್ ತುಂಬ ಹಿಂಸೆ ಮಾಡಲ್ಲ ಈ ಧರ್ಮಸ್ಥಳ ಸಂಘದವ್ರು ಮಾಡ್ತಾರಲ್ಲ, ಆ ಥರ ತುಂಬ ಹಿಂಸೆ ಮಾಡಲ್ಲ.
ಇಲ್ಲ ಇಲ್ಲ ಇಲ್ಲ, ಏನು ಟಾರ್ಚರ್ ಇಲ್ಲ.
ವಾರಕ್ಕೊಂದ್ಸಲ ಕಟ್ಟ ಹಾಗಿಲ್ಲ,
ಹಾಂ ಇಲ್ಲ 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 ಇಲ್ಲ, ತಿಂಗಳಿಗೆ ಮಾತ್ರ.
ತಿಂಗಳಿಗೊಂದ್ಸಲ, ತಿಂಗಳಿಗೆ ಮಾತ್ರ.
ನಾನು ನಾನು ನಾಲ್ಕು ತಾರೀಕಿಗೆ ನಾನು ಕಳಿಸೋದು.
ಹ್ಞೂ ಹ್ಞೂ ಓಕೆ, ಈ ಥರ ಬ
ನಾ ಬೇಕಾದರೆ ಅದು ಬುಕ್ ಬುಕ್ಕಿಂದು ಫೋಟೋ ಬೇಕಾದರೆ ಎಲ್ಲ ನಾನು ತೆಗೆದು ಕಳಿಸ್ತೇನೆ ಬೇಕಾದರೆ ವಾಟ್ಸಪ್ಪಲ್ಲಿ ಸರ್.
ತೆಗ್ಸಿ ತೆಗ್ದು ಕಳಿಸಿ. ನಾನು ಕೂಡ ಜನಗಳಿಗೆ ಹೇಳ್ತೀನಿ, ಈಗ ಈ ಥರ ಒಂದು ಒಳ್ಳೇದು ವಿಷಯ ಇದ್ದಾಗ ಯಾಕೆ ನಾವು ಜನಗಳಿಗೆ ಹೇಳಬಾರದು ಒಳ್ಳೇದು?
ಹೌದು ಹೌದು ಹೌದು. ಅದಕ್ಕೆ ನಾವು ಕೇಳುವುದು, ಇವರೆಲ್ಲ ಮೊನ್ನೆ ಮಟ್ಟಣ್ಣವರನ್ನು ಅಲ್ಲಿ ಪ್ರೆಸ್ ಮೀಟ್ ಮಾಡಿದ್ದಕ್ಕೆ ಹೆಂಗಸರೆಲ್ಲ ಹೋಗಿ ನೀವು ತೆಗೆದು ಕೊಡಿ, ನೀವು ತೆಗೆದು ಕೊಡಿ, ಅವರೇಕೆ ತೆಗೆದು ಕೊಡುವುದು?
ಆಮೇಲೆ
ನಾನು ಕೇಳುವುದು, ಇವರಿಗೆ ಇದಿಲ್ವಾ, ಎಜುಕೇಟೆಡ್ ಇಲ್ವಾ ಇವರಿಗೆ?
ಹ್ಞೂ ಹ್ಞೂ
ಇದು ಮಾತಾಡಲಿಕ್ಕೆಲ್ಲ ಗೊತ್ತುಂಟಲ್ಲ ಹೆಂಗಸರಿಗೆ. ಹೋಗಿ ಕೇಳಲಿ, ಒಂದು ಹತ್ತತ್ತು ಹೆಂಗಸರು ಹೋಗಿ ಕೇಳಲಿ ಬ್ಯಾಂಕಲ್ಲಿ, ಮಾಡಿ ಕೊಡ್ತಾರೆ ಅವರು.
ಹ್ಞೂ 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 ಹ್ಞೂ
ಅದಕ್ಕೆ ನಾನು ನಿಮ್ಮ ಹತ್ರ ಕೇಳ್ತಾರೆ, ನೀವು ಮಾಡಿಕೊಡಿ.
ಹೌದು, ಕೇಳ್ತಾರೆ ಬಿಡಿ ಅವರು, ಅವ್ರು ಕೇಳೋದಕ್ಕೇನು. ಆಯಿತು, ನಾನು ಮಾಡ್ಕೊಡ್ತೀನಿ. ಇಷ್ಟು ವರ್ಷ ಕಟ್ಕೊಂಬಂದ್ರಲ್ಲ.
ಅಲ್ಲ, ನಮಗೆ ಧರ್ಮಸ್ಥಳ ಧರ್ಮಸ್ಥಳದಿಂದ ಏನು ಕೋಪ ಇಲ್ಲ ಅಲ್ಲ, ವಿಷಯ ಕೇಳುವುದು.
ಹಾಂ ಹಾಂ
ಈ ರೀತಿ ಟಾರ್ಚರ್ ಎಲ್ಲ ಕೊಡ್ತಾರೆ ಮನೆಗೆ ಹೋಗಿ,
ಹಾಂ
ಅದಕ್ಕೆ ಹೇಳುವುದು ನಾನು.
ಬಟ್ ಬ್ಯಾಂಕ್ನವ್ರು ಮಾತ್ರ ಆ ಥರ ಟಾರ್ಚರ್ ಕೊಡೋಲ್ಲ.
ಯಾವುದು?
ಬ್ಯಾಂಕ್ನವರು ಹಂಗೆಲ್ಲ ಟಾರ್ಚರ್ ಕೊಡೋದೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಅವರು ಮೂರು ತಿಂಗಳ ತನಕ ಅವ್ರಿಗೆ ಟೈಮಿಂಗ್ ಇರ್ತದೆ ಸರ್.
ಹಾಂ ಆಯಿತು. ಇವಾಗ ನೀವು ಒಂದು ಲಕ್ಷ ಹತ್ತು ಸಾವಿರ ತೊಗೊಂಡ್ರೆ ತಿಂಗಳಿಗೆ ಐದು ಸಾವಿರದ ಇನ್ನೂರು ರೂಪಾಯಿನೋ ಕಟ್ಟೋದು ಅಂತ ನೀವು ಹೇಳಿದ್ರಿ.
ಹಾಂ ಹಾಂ
ಕರೆಕ್ಟಾಗಿ ಬಡ್ಡಿ ಆಗುತ್ತೆ ಅದು ಅಲ್ವಾ?
ಹಾಂ, ಅದು ಅದು ಅದೇ ಓ ಎರಡು ವರ್ಷಕ್ಕೆ ನಾವು ಇಪ್ಪತ್ತ ನಾಲ್ಕು ಕಂತು ಹೋಗ್ತದೆ ಅದು ಸರ್.
ಇಪ್ಪತ್ನಾಲ್ಕು ಅಂತ ಹೋಗುತ್ತೆ. ಎರಡು ವರ್ಷಕ್ಕೆ ಎಷ್ಟು ಪರ್ಸೆಂಟ್ ಬಡ್ಡಿ ಆಯ್ತವ ಅಲ್ಲಿಗೆ?
ಹಾಂ,
ಇಪ್ಪತ್ತೆರಡು ಪರ್ಸೆಂಟ್ ಆಯಿತು
ಅಲ್ಲಿಗೆ ಹಾಂ
ಅಲ್ವಾ? ಒಂದು ವರ್ಷಕ್ಕೆ ಹನ್ನೊಂದು ಪರ್ಸೆಂಟ್ ಆಯಿತು.
ಹೌದು ಹೌದು.
ಅದೇ ಧರ್ಮಸ್ಥಳ ಸಂಘದಲ್ಲಿ ಲೆಕ್ಕನೇ ಇಲ್ಲ. ಹದಿನೈದು ಪರ್ಸೆಂಟ್ ಅಂತಾರೆ, ಹದಿನಾಲ್ಕು ಪರ್ಸೆಂಟ್ ಅಂತಾರೆ, ಮತ್ತೆ ಮತ್ತೆ ದುಡ್ಡು ಇಸ್ಕೊತಾನೆ ಇರ್ತಾರೆ.
ಅಲ್ಲಲ್ಲ, ಅವರು ಫಸ್ಟಿಗೆ ಫಸ್ಟಿಗೆ ಹೇಳುವುದೇ ಇದು ಯಾವುದು, ಇಷ್ಟೇ ಬಡ್ಡಿ ಅಂತ ಹೇಳ್ತಾರೆ ಅವರು.
ಆಮೇಲೆ ಹ್ಞೂ ಹ್ಞೂ
ಒಂಬತ್ತು ಪರ್ಸೆಂಟ್ ಬಡ್ಡಿ ಅಂತ ಹೇಳ್ತಾರೆ. ಮತ್ತೆ ಅವರದ್ದು ಏನಂತಾರೆ, ಇದಕ್ಕೆ ಕಟ್ಟಬೇಕು, ಇನ್ಸೂರೆನ್ಸಿಗೆ, ಮತ್ತೊಂದಕ್ಕೆ ಕಟ್ಟಬೇಕು, ಅದಕ್ಕೆ ಇನ್ನೂರು ಇನ್ನೂರು ಈ ವಾರಕ್ಕೆ ಅಂದರೆ ಅದು ಎಷ್ಟಾಗ್ತದೆ ವಾರಕ್ಕೆ ಅಂದರೆ ತಿಂಗಳಿಗೆ ತಿಂಗಳಿಗೆ ನಾಲ್ಕು ವಾರ ಬರ್ತದೆ.
ಹ್ಞೂ ಪಿ ಆರ್ ಕೆ ಕಟ್ಟಬೇಕು. ಹ್ಞೂ ಹ್ಞೂ ಹ್ಞೂ
ನಾಲ್ಕು ವಾರದಲ್ಲಿ ಇನ್ನೂರು ಇನ್ನೂರ ಐವತ್ತು ರೂಪಾಯಿ ಅಂದರೆ ಎಷ್ಟಾಯಿತು? ಒಂದು ಸಾವಿರ ರೂಪಾಯಿ ಅಲ್ಲೇ ಆಯಿತು.
ಅಲ್ಲೇ ಆಗೋಯ್ತು.
ಹಾಂ, ಅದೆಲ್ಲ ಬಡ್ಡಿಗೆ ಹೋಗುದಲ್ಲ, ಅದು ರಿಟರ್ನ್ ಸಿಕ್ಕುದಿಲ್ಲ ಅಂದರೆ
ಹ್ಞೂ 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 ಹೌದು. ಆಮೇಲೆ ಸೇವಿಂಗ್ಸು ರಿಟರ್ನ್ ಸಿಗಲ್ಲ.
ಅದು ಅವರು ದುಡ್ಡು ದುಡ್ದೇ ಕಟ್ಟುದಲ್ಲ ಅವರು.
ಇರಲಿ ಈಗ. ಹೌದು ಹೌದು, ದುಡ್ದೆ. ಈಗ ಯಜಮಾನ್ರೆ,
ಈಗ ಹೆಂಗಸರಾಗಲಿ ಅವರ ಗಂಡಸರೇ ದುಡ್ಡು ಕೊಡಬೇಕು ಅವರಿಗೆ.
ಹೌದು, ಈಗ ಒಂದು ಲಕ್ಷದ ಹತ್ತು ಸಾವಿರ ನೀವು ತೊಗೊಂಡ್ರಿ, ನೆಕ್ಸ್ಟ್ ಎಷ್ಟು ಕೊಡ್ತಾರೆ ಅವರು
ಹಾಂ, ಯಾರು ಬ್ಯಾಂಕ್ನವರಾ?
ಬ್ಯಾಂಕ್ನವರು? ಹಾಂ, ಒಂದೂವರೆ ಕೊಡ್ಬೋದು ಅಥವಾ ನೀವು ಎಷ್ಟು ಡಿಮ್ಯಾಂಡ್ ಮಾಡ್ತೀರೋ ಅದ್ರ ಮೇಲೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ಬೋದು.
ಒಂದೂವರೆ ಕೊಡ್ಬೋದು ಸರ್. ಹಾಂ, ಕೊಡ್ಬೋದು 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 ಕೊಡ್ಬೋದು,
ಎರಡು ಲಕ್ಷನೂ ಕೊಡ್ಬೋದು ಅಥವಾ ಒಂದೂವರೆನೂ ಕೊಡ್ಬೋದು. ನಿಮ್ಮದು ಇಲ್ಲಿ ಅಕೌಂಟು ಚೆನ್ನಾಗಿದ್ರೆ ಕೊಟ್ಟೆ ಕೊಡ್ತಾರಲ್ವಾ?
ಕೊಡ್ತಾರೆ ಕೊಡ್ತಾರೆ.
ಓಕೆ. ಈಗ ಧರ್ಮಸ್ಥಳ ಸಂಘದಲ್ಲೂ ಕೂಡ ಹಾಂ
ನಮ್ಮದು ಕಂತೇನು ಡ್ಯೂ ಆಗಲಿಲ್ಲ ಅಂದರೆ ನಮಗೆ ಕರೆಕ್ಟಾಗಿ ಕೊಡ್ತಾರೆ ಅದು.
ಹೌದು. ಈಗ ಧರ್ಮಸ್ಥಳ ಸಂಘದಲ್ಲಿ ಏನಾಗ್ತಿದೆ ಅಂದರೆ, ಒಂದು ದಿನದಲ್ಲಿ ಅರ್ಧ ಗಂಟೆ ಮಿಸ್ ಆದರೆ ಬಿಡಲ್ಲ, ಮನೆ ಹತ್ರ ಬಂದು ಜಗಳ ಮಾಡಿ ಪಾಪ ತೊಂದರೆ ಕೊಟ್ಟು ಮಾಡೋಗ್ತಾರೆ.
ಬಿಡಲ್ಲ ಬಿಡಲ್ಲ ಬಿಡಲ್ಲ.
ಇವರು ಅಲ್ಲಿ ಕಟ್ಟೋದನ್ನ ಇದೇ ಥರ ಬ್ಯಾಂಕಲ್ಲಿ ಕಟ್ಕೊ ಬಂದ್ಬಿಟ್ರೆ ಸೊ ಒಳ್ಳೇದಾಗತ್ತಲ್ವ ಅಂತ ನೀವು ಹೇಳ್ತಾ ಇರೋದಲ್ವಾ?
ಹಾಂ, ಹೌದು ಹೌದು ಹೌದು, ಎಲ್ಲ ಬ್ಯಾಂಕಲ್ಲಿ ಕೊಡ್ತಾರೆ ಸರ್.
ಹ್ಞೂ
ಯಾವುದು ಇದು ಎಚ್ ಡಿ ಎಫ್ ಸಿ, ಅದು ನಾನು ಸೆಲ್ಯೂಟ್ ಹೊಡಿತೇನೆ ಅದಕ್ಕೆ.
ಹಾಂ.
ಅದು ಅಂತಲ್ಲ, ಈ ವಿಜಯ್ ಬ್ಯಾಂಕ್ನವರಾಗಲಿ, ಸಿಂಡಿಕೇಟ್ ಆಗಲಿ, state bank ಆಗಲಿ, ಎಲ್ ಇದು Vijay bank, ಹಾಂ, ಎಚ್ ಡಿ ಎಫ್ ಸಿ,
S B I bank, S B I bank ಅಲ್ಲ, H B S B I bank ಕೊಡ್ತಾರಾ? State Bank of India.
ಹಾಂ, ಎಸ್ ಬಿ I ಕೊಡಬೇಕಲ್ಲ ಅವರು, ರೂಲ್ಸ್ ಎಲ್ಲ ಒಂದೇ ಅಲ್ಲ.
ಓಕೆ, ಎಲ್ಲ ಬ್ಯಾಂಕು ಕೊಡ್ತಾರೆ. ಆಯಿತು ಆಯಿತು.
ಅಂದರೆ ಈಗ ಈಗ ಏನಾಗಿದೆ ಅಂದರೆ ಮೂರು ಮೂರು ನಾಲ್ಕು ನಾಲ್ಕು ಬ್ಯಾಂಕ್ ಒಟ್ಟಿಗೆ ಒಂದು ಜಾಯಿಂಟ್ ಮಾಡಿದ್ದಾರೆ ಗೌರ್ಮೆಂಟ್.
ಹೌದು ಹೌದು, ಹಾಂ ಹಾಂ, ಮರ್ಜ್ ಆಗಿದೆ.
ಅದೆಲ್ಲ ಜನರಿಗೆ ಗೊತ್ತಿಲ್ಲ ಕರೆಕ್ಟಾಗಿ.
ಹಾಂ ಹಾಂ, ಆಯಿತು ಆಯಿತು.
ಅಲ್ಲಿ ನನಗೆ ಎಜುಕೇಟೆಡ್ ಇಲ್ಲ ಸರ್, ನನಗೆ ಎಜುಕೇಟೆಡ್ ಇಲ್ಲ ಸರಿಯಾಗಿ.
ಇರಲಿ ಇರಲಿ, ಆದರೂ ಬುದ್ಧಿವಂತರ ಬಿಡಿ ನೀವು. ಎಜುಕೇಟೆಡ್ ಇದ್ದೇನೆ, ಎಜುಕೇಟೆಡ್ ಇದ್ದವರೇ ಮೋಸ ಮಾಡ್ತಾ ಇದ್ದಾರೆ, ನಿಮ್ಮಂಥವರೇ ಒಳ್ಳೆಯವರಾಗಿರೋದಲ್ಲಿ.
ಇಲ್ಲ ಸರ್, ಇಲ್ಲ ಸರ್.
ಇರಲಿ. ಹ್ಞೂ ಆಯಿತು, ನೀವು ಹೇಳಿದ ಸಜೆಷನ್ಸ್ ನಾನು ತೊಗೋತೀನಿ. ನಿಮ್ಮ ನಂಬರ್ ಸೇವ್ ಮಾಡಿಕೊಂಡು ನಾನು ನಿಮ್ಗೆ ಅವಾಗವಾಗ ಮಾತಾಡ್ತೀನಿ.
ಹಾಂ,
ಆದರೆ ನೀವು ಈ ಥರ ಒಂದು ಆಫರ್ ಚೆನ್ನಾಗಿದೆ ಅಂತಂದಮೇಲೆ ಯಾಕೆ ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಒಂದು ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ಬಾರ್ದು?
ಆಯ್ತು ಆಯಿತು ಸರ್, ಮಾಡ್ಬೋದು ಮಾಡ್ಬೋದು, ಅದೇ ನಾನು ಹೇಳುವುದು.
ಆದರೆ ಹೋದ ತಕ್ಷಣ ಕೊಟ್ಬಿಡ್ತಾರಾ ಅವರು, ಮತ್ತೆ ಕಾಯಿಸ್ತಾರಾ ಹೇಗೆ?
ಇಲ್ಲ ಇಲ್ಲ ಇಲ್ಲ, ಒಂದು ಅವರು ನೋಡ್ತಾರೆ ನೋಡ್ತಾರೆ ಅದೆಲ್ಲ ನೋಡಿ ಅವರು ಹೇಳ್ತಾರೆ ಇಷ್ಟು ದಿನಕ್ಕೆ ಬನ್ನಿ, ಒಂದು ವಾರ, ಎರಡು ದಿನ, ಮೂರು ದಿನ ಹೇಳ್ಬೋದು ಅವರು, ಬ್ಯಾಂಕ್ನವರು ಹೇಳ್ಬೋದು.
ಹ್ಞೂ ಹ್ಞೂ
ಬ್ಯಾಂಕ್ನವ್ರ ಹತ್ರ ವ್ಯವಹಾರ ಕರೆಕ್ಟಾಗಿ ಇಟ್ಟರೆ ನಮ್ಮ ಹತ್ರ ಒಳ್ಳೆ ಇದರಲ್ಲಿ ಇರ್ತಾರೆ ಸರ್.
ಹೌದು, ಬ್ಯಾಂಕ್ನವ್ರು ತುಂಬ ಆಫರ್ ಕೊಡ್ತಾರೆ ಬಿಡಿ, ಆ ವಿಷಯದಲ್ಲಿಲ್ಲ.
ಹಾಂ
ಆಮೇಲೆ ಕೇಂದ್ರ ಸರ್ಕಾರದಿಂದ ಬರುವಂಥ ಕೆಲವೊಂದು ಸಬ್ಸಿಡಿ ಅದು ಇದು ಎಲ್ಲನೂ ಕೂಡ ಅವರು ಹಂಗೆ ಕೊಡ್ತಾ ಹೋಗ್ತಾರೆ.
ಹಾಂ, ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ.
ಇನ್ಶೂರೆನ್ಸ್ ಕೂಡ ಅಲ್ಲೇ ಇದೆ, ತಿಂಗಳಿಗೆ ಎಷ್ಟು ಕಟ್ಟಿದ್ರೆ.
ಅದು ನಾವು ನಾವು ಕೇಳಿದರೆ ಮಾತ್ರ ಎಲ್ಲ ಹೇಳ್ತಾರೆ ಅವರು,
ಹ್ಞೂ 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 ಆಯಿತು, ನೋಡೋಣ.
ನಾವು ಕೇಳಲಿಲ್ಲ ಅಂದರೆ ಯಾವುದೂ ಹೇಳುವುದಿಲ್ಲ.
ನಮ್ಮ karnataka ದ ಹೆಣ್ಣು ಮಕ್ಕಳಿಗೆ ಹೇಳ್ತೀನಿ ಇದನ್ನ, ಈ ವಿಷಯನ.
ಹಾಂ, ಸರಿ ಸರಿ ಸರಿ, ಹಾಗೆ ಮಾಡಲಿ ಅವರೆಲ್ಲ, ಹಾಗೆ ಮಾಡಿದ್ರೆ ಅದು ಯಾರಿಗೆ ತೊಂದರೆ ಆಗೋದಿಲ್ಲಲ್ಲ.
ಹ್ಞೂ ನಿಮ್ಮ ಹೆಸರು? ಆಯಿತು, ಹೌದು ಹೌದು. ನಿಮ್ಮ ಹೆಸರು?
ಫಾರೂಕ್ ಫಾರೂಕ್ ಅಂತ ಉಳ್ಳಾಲದವ ನಾನು.
ಉಳ್ಳಾಲ ಫಾರೂಕ್ ಅವರು. ಹ್ಞೂ ಸರಿ ಸರಿ, ಆಯಿತು ಫಾರೂಕ್ ಅವರೇ, thank you so much.
ಹಾಂ, ಉಳ್ಳಾಲ ಕೋಟೆಪುರ. ಸರಿ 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 ಸರಿ.